Friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಪೇಕ್ಷಾ ಭೂಮಿನ ತಳ್ಳಿದ್ದೆ ಅಜಿತ್ ಬಂದ್ ಇಟ್ಕೊಂತಾನೆ. ಅಷ್ಟರಲ್ಲಿ ಸೌಂಡ್ಗೆ ಅಜ್ಜಿ ಓಡ್ ಬರ್ತಾರೆ. ಏನ್ ನಡೀತಾ ಇದೆ ಇಲ್ಲಿ? ಇವಳು ಯಾಕೆ ಹಿಂಗ್ ಕಿರ್ಚ್ಕೊಂಡ್ಲು? ಗಂಡ ಹೆಂಡ್ತಿಲ್ಲಲ್ಲೇ ಹೊಡಿಬೇಕು ಅಂತಂದ್ರೆ ನಿಮ್ ರೂಮ್ಗೆ ಹೋಗಿ, ಇಲ್ಲೊಬ್ಳು ಮದ್ವೆ ಆಗದಿರೋ ಹುಡ್ಗಿನೂ ಇದ್ದಾಳೆ, ಏನ್ ಅನ್ಕೋತಾಳೋ ಏನೋ ಅನ್ನೋ ಪ್ರಜ್ಞೆ ಬೇಡವಾ ನಿಮ್ಗೆ ಅಂತ ಅಜ್ಜಿ ಕೇಳ್ತಾರೆ. ಅಜ್ಜಿ, ನಾನಿಲ್ಲಿ ಭೂಮಿ ಜೊತೆ ರೊಮ್ಯಾನ್ಸ್ ಮಾಡ್ತಾ ಇರ್ಲಿಲ್ಲ ಅಂತ ಅಜಿತ್ ಹೇಳ್ತಾನೆ. ಮತ್ತೆ ಇನ್ನೇನ್ ಮಾಡ್ತಾ ಇದ್ರಿ? ಇವಳು ಯಾಕೆ ಕೂಕೊಂಡ್ಲು? ನೀನ್ ಯಾಕೆ ಇಲ್ಲಿದ್ಯಾ ಅಂತ ಅಜ್ಜಿ ಕೇಳ್ತಾರೆ. ನೋಡಜ್ಜಿ, ಭೂಮಿನ ರೂಮ್ ನಿಂದ ಯಾರೋ ತಳ್ದಂಗಾಯ್ತು, ನಾನೇನಾದ್ರೂ ಇಟ್ಕೊಂಡಿಲ್ಲ ಅಂದಿದ್ರೆ ಅವಳು ಕೆಳಗಡೆ ಬಿದ್ದೋಗ್ತಾ ಇದ್ಲು. ಭೂಮಿ, ನಿನ್ನ ಯಾರ್ ತಳ್ಳಿದ್ದು ಅಂತ ಅಜಿತ್ ಕೇಳ್ತಾನೆ. ಭೂಮಿ ಎಲ್ ಬೈ ಬಿಟ್ಬಿಡ್ತಾಳೋ ಅಂತ ಅಪೇಕ್ಷಾ ಮತ್ತೆ ಅಂಜನಾ ಇಬ್ರು ತುಂಬಾನೇ ಭಯ ಪಟ್ಕೊಂಡ್ ನಿಂತಿರ್ತಾರೆ. ಭೂಮಿ, ನಿನ್ನನ್ನೇ ಕೇಳ್ತಾ ಇರೋದು, ಯಾರ್ ನಿನ್ನ ತಳ್ಳಿದ್ದು ಅಂತ ಅಜಿತ್ ಕೇಳ್ತಾನೆ. ಅಯ್ಯೋ, ನನ್ನನ್ ಯಾರ್ ತಳ್ತಾರೆ ಅಂತ ಭೂಮಿ ಹೇಳ್ತಾಳೆ. ಭೂಮಿ, ನಿಜ ಹೇಳು ಅಂತ ಅಜಿತ್ ಕೇಳ್ತಾನೆ. ಅದು ಕಾಲಿಗೆ ಸೀರೆ ಸಿಕ್ಕಾಕೋಬಿಡ್ತು ಅಷ್ಟೇ ಅಂತ ಭೂಮಿ ಹೇಳ್ತಾಳೆ. ಹೌದು ಅಜಿತ್, ನಾವ್ಯಾಕೆ ಇವಳನ್ ತಳ್ತೀವಿ ಹೇಳು, ನಾನು ಇವಳಿಗೆ ಗಿಫ್ಟ್ ಕೊಡೋಣ ಅಂತ ಕರ್ದೆ ಅಂತ ಅಪೇಕ್ಷಾ ಹೇಳ್ತಾಳೆ. ಏನ್ ಗಿಫ್ಟ್ ಕೊಡ್ಬೇಕು ಅನ್ಕೊಂಡಿದ್ಯಾ ಭೂಮಿಗೆ? ಅದೇನಂತ ಕೊಡು. ಗಿಫ್ಟ್ ಕೊಡ್ಬೇಕಂತ ಕರ್ದು ಏನು ಕೊಡ್ದೆ ಹಾಗೆ ನಿಂತಿದ್ಯಲ್ಲ ಅಂತ ಅಜಿತ್ ಹೇಳ್ತಾನೆ. ಅಯ್ಯೋ, ನಾನು ಇವಳಿಗೆ ಯಾವ ಗಿಫ್ಟ್ನು ತಂದಿಲ್ಲ, ಇವಾಗ ಏನಾದ್ರೂ ನಾನು ಅವಳಿಗೆ ಏನು ಕೊಡ್ಲಿಲ್ಲ ಅಂದ್ರೆ ನಾನ್ ಸಿಗಾಕೋಬಿಡ್ತೀನಿ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅಪೇಕ್ಷಾ ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ಅಪೇಕ್ಷಾ, ನಿನ್ನನ್ನೇ ಕೇಳ್ತಾ ಇರೋದು, ಅದೇನೋ ಗಿಫ್ಟ್ ಕೊಡ್ತೀನಿ ಅಂದಲ್ಲ ಕೊಡು ಅಂತ ಅಜಿತ್ ಕೇಳ್ತಾನೆ. ಓ, ಗಿಫ್ಟ್ ಅಲ್ವಾ, ತರ್ತೀನಿ ತರ್ತೀನಿ ಅಂತ ಹೇಳಿ ಅಪೇಕ್ಷಾ ಒಳಗಡೆ ಹೋಗಿ ಅಲ್ಲೇ ಇಟ್ಟಿದ್ದೊಂದ್ ಗೋಲ್ಡ್ ಚೈನ್ ಎತ್ಕೊಂಡು, ನ್ಯಾಯವಾಗಿ ನನ್ ಚಿನ್ನದ ಸರನ ಟೀ ಮಾರೋಳು ಕೊಡೋಂಗಾಯ್ತು, ಏನ್ ಕರ್ಮ ಇದು ಅಂತ ಹೇಳಿ, ಭೂಮಿ, ಇದು ನಿಮ್ ಮದ್ವೆಗೆ ನನ್ ಕಡೆಯಿಂದ ಗಿಫ್ಟ್, ನಿಮ್ ಮದ್ವೆಗೆ ಕೊಡೋದಕ್ಕಾಗ್ಲಿಲ್ಲ ಅದಕ್ಕೆ ಇವಾಗ ಕೊಡ್ತಾ ಇದ್ದೀನಿ ತಗೋ ಅಂತ ಹೇಳಿ ಅಪೇಕ್ಷಾ ಭೂಮಿ ಕೈಗೆ ಜೋರಾಗಿ ಕೊಡ್ತಾಳೆ. ಅಪೇಕ್ಷಾ, ನಿಧಾನ ಕೊಡು, ಆತರ ಇಟ್ರೆ ಕೈ ನೋವಲ್ವಾ? Thanks ಅಕ್ಕ, ಮದ್ವೆ ಆಗಿ ಇಷ್ಟ ದಿನ ಆದ್ಮೇಲಾದ್ರೂ ಭೂಮಿನ ನನ್ನ ಹೆಂಡತಿ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಕ್ಕೆ ಅಂತ ಅಜಿತ್ ಹೇಳ್ತಾನೆ. ನೀನೇ ಇಷ್ಟಪಟ್ ಮದ್ವೆ ಆದ್ಮೇಲೆ ಒಪ್ಕೊಳ್ಳೇಬೇಕಲ್ವಾ ಅಜಿತ್ ಅಂತ ಅಪೇಕ್ಷಾ ಹೇಳ್ತಾಳೆ. ಪಾರ್ಟ್ನರ್ ಹೊರಡೋಣವಾ ಅಂತೇಳಿ ಇಬ್ರು ಅಲ್ಲಿಂದ ಹೋಗ್ತಾ ಇರ್ತಾರೆ. ಅಜಿತ್, ನಿಂಗೊಂದ್ ಮಾತ್ ಕೇಳ, ಇಷ್ಟೊಂದು ಅಮ್ಮವ್ರ ಗಂಡ ಆಗೋ ಅವಶ್ಯಕತೆ ಇದೆಯಾ ನಿಂಗೆ ಅಂತ ಅಪೇಕ್ಷಾ ಕೇಳ್ತಾಳೆ. ನಿಂಗೆ ನಾನು ಅಮ್ಮವ್ರ ಗಂಡನ್ ತರ ಕಾಣಿಸ್ತಾ ಇರ್ಬಹುದು, ಆದ್ರೆ ನನ್ನ ಹೆಂಡತಿ ಭೂಮಿಗೆ ನಂಬರ್ 1 ಗಂಡ. ಪಾರ್ಟ್ನರ್ ನಡಿ ಹೋಗೋಣ ಅಂತೇಳಿ ಅಜಿತ್ ಭೂಮಿನ ರೂಮ್ ಕರ್ಕೊಂಡ್ ಹೋಗ್ತಾನೆ. ಅಂಜು, ನೀನ್ ಯಾಕೆ ಇಷ್ಟೊಂದ್ ಸಪ್ಪಗಿದ್ಯಾ? ನಾಳೆ ಏನಂತ ಮರ್ತೋಗಿದ್ಯಾ ನಿಂಗೆ? ನಗ್ನಾಗ್ತಾ ಇರ್ಬೇಕು ನೀನು ಅಂತ ಅಜ್ಜಿ ಹೇಳ್ತಾರೆ. ನಾಳೆ ಏನತ್ತೆ, ಏನ್ ಹೇಳ್ತಾ ಇದ್ದೀರಾ ನೀವು ಅಂತ ದೇವ್ಯಾನಿ ಕೇಳ್ತಾಳೆ. ಏನಿದೆ ಅಂತ ನಿಂಗೂ ನೆನ್ಪಿಲ್ವಾ ದೇವ್ಯಾನಿ? ನಾಳೆ ಅಂಜು ಮದ್ವೆ ವಿಷಯ ಮಾತಾಡೋದಕ್ಕೆ ಪುರೋಹಿತರು ಬರ್ತಾ ಇದಾರೆ ಅಂತ ಅಜ್ಜಿ ಹೇಳ್ತಾರೆ. ನೆಕ್ಸ್ಟ್ ಸೀನಲ್ಲಿ ಈಗ ಹೇಳು ಅಂತ ಅಜಿತ್ ಕೇಳ್ತಾನೆ. ಏನ್ ಹೇಳಿ? ಅಜ್ಜಿ ಹೇಳಿದ್ರಲ್ಲ ಅದ್ರ ಬಗ್ಗೆ ಕೇಳ್ತಾ ಇದ್ದೀರಾ? ನಾಳೆ ಬೆಳಿಗ್ಗೆ ಅಂಜನಾ ಮದ್ವೆ ಬಗ್ಗೆ ಮಾತಾಡೋದಕ್ಕೆ ಪುರೋಹಿತರು ಬರ್ತಾರಂತೆ, ಇದೆಂತ ಖುಷಿ ವಿಷಯ ಅಲ್ವಾ? ಪುರೋಹಿತರಿಗೋಸ್ಕರ ಏನಾದ್ರು ವಿಶೇಷ ಫಲಾಹಾರ ಮಾಡ್ಬೇಕಂತೆ, ಆಮೇಲೆ ಪುರೋಹಿತರು ಬಂದಾಗ ಅಂತ ಭೂಮಿ ಮಾತಾಡ್ತಾನೆ ಇರ್ತಾರೆ. ಅಜಿತ್ಗೆ ತುಂಬಾನೇ ಕೋಪ ಬಂದು ಭೂಮಿ ಬಾಯಿ ಮುಚ್ತಾನೆ. ಭೂಮಿ, ಮಾತ್ನ ಬದಲಾಯಿಸ್ಬೇಡ, ಆಗ್ಲೇ ನೀನು ಬ್ಯಾಲೆನ್ಸ್ ತಪ್ಪಿ ಬೀಳಕ್ ಹೋಗಿದ್ದು ಸೀರೆ ಅಡ್ಡ ಬಂದು ಬೀಳಕ್ ಹೋಗಿದ್ದ ಅಥವಾ ಅಪೇಕ್ಷಾ ಅಂಜಾನ ತಳ್ಳಿದ್ದ? ನಿನ್ನನ್ನೇ ಕೇಳ್ತಾ ಇರೋದು ಹೇಳು ಅಂತ ಅಜಿತ್ ಕೇಳ್ತಾನೆ. ಭೂಮಿ ಬಾಯಿ ಮುಚ್ಚಿದ್ರಿಂದ ನಾನ್ ಹೆಂಗ್ ಮಾತಾಡ್ಲಿ ಅಂತ ಕೈಯಲ್ಲಿ ಸನ್ನೆ ಮಾಡ್ತಾ ಇರ್ತಾಳೆ. ಅಜಿತ್ ಕೈ ತೆಗ್ದು ಸರಿ ಈಗ ಹೇಳು ಅಂತ ಕೇಳ್ತಾನೆ. ಆದ್ರೆ ಭೂಮಿ ಏನು ಮಾತಾಡದೆ ನಿಂತಿರ್ತಾಳೆ. ಭೂಮಿ ನಿನ್ನನ್ನೇ ಕೇಳ್ತಾ ಇರೋದು, ಎಷ್ಟ್ ಸಲ ಕೇಳ್ಬೇಕು ಅಂತ ಅಜಿತ್ ಜೋರಾಗಿ ಕೂಗ್ತಾನೆ. ಅಪೇಕ್ಷಾ ಅವರು ಬೇಕ್ ಬೇಕಂತ ಮಾತಾಡುವಾಗ ನನ್ನನ್ನ ತಳ್ಳಿದ್ದು ನಿಜ ಅಂತ ಭೂಮಿ ಹೇಳ್ತಾಳೆ. ಹಾಗಾದ್ರೆ ಅಂಜನಾ ಅಂತ ಅಜಿತ್ ಕೇಳ್ತಾನೆ. ಅಂಜನಾ ಮಾತಾಡಿದ್ದೀನಲ್ಲ ಅಜಿತ್ ಹತ್ರ ಭೂಮಿ ಹೇಳ್ತಾಳೆ. ಅದನ್ನ ಅಜಿತ್ ಕೇಳಿಸ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂತಾನೆ. ಅವ್ರ ಅಷ್ಟೆಲ್ಲ ಮಾತಾಡ್ತಾ ಇದ್ರು, ನೀನ್ ಕುಂತ್ಕೊಂಡು ಕಜ್ಜಾಯ ತಿಂತಾ ಇದ್ದ, ನೀನು ಒಂದ್ ವರ್ಷದ ಮಟ್ಟಿಗೆ ನನ್ನ ಹೆಂಡತಿಯಾಗಿ ಯಾಕ್ ಮಾಡು ಅಂತ ಹೇಳಿದ್ರೆ ಯಾರ್ಯಾರು ಏನೇನ್ ಮಾತಾಡ್ತಾರೋ ಅದನ್ನೆಲ್ಲ ಸಹಿಸ್ಕೊಂಡು ಕುಂತ್ಕೊಂತಲ್ಲ ಭೂಮಿ, ನಿನ್ಗೆ ನೋವು ಕೊಡೋರ್ಗೆ ನೀನ್ ತಿರುಗಿ ಮಾತಾಡ್ಬೋದು, ನಿನ್ನನ್ನ ನೀನ್ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ನೀನು ಏನ್ ಬೇಕಾದ್ರೂ ಮಾಡು ಅಂತ ಅಜಿತ್ ಹೇಳ್ತಾನೆ. ಆದ್ರಿಂದ ಏನ್ ಸಾಧನೆ ಆಗುತ್ತೆ ಹೇಳಿ, ಈ ಮನೆ ವಾತಾವರಣ ಇನ್ನಷ್ಟು ಅದ್ಗೆಡುತ್ತಷ್ಟೇ ಅಂತ ಭೂಮಿ ಹೇಳ್ತಾಳೆ. ಹಂಗಂತ ಕೊನೆವರ್ಗೂ ಸಫರ್ ಆಗ್ತೀಯಾ ಅಂತ ಅಜಿತ್ ಕೇಳ್ತಾನೆ. ಕೊನೆವರ್ಗುನಾ? ಆ ಕೊನೆ ಅನ್ನೋದು ಒಂದ್ ವರ್ಷಕ್ಕೆ ಕೊನೆ ಆಗುತ್ತಲ್ಲ ಸಾಹೇಬ್ರೆ ಅಂತ ಭೂಮಿ ಕೇಳ್ತಾಳೆ. ಹಂಗಂತ ಈ ಒಂದ್ ವರ್ಷನೂ ನೀನ್ ಹೀಗೆ ಇರ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ಯಾ ಅಂತ ಅಜಿತ್ ಕೇಳ್ತಾನೆ. ಹೌದು, ಬೇರೆ ಯಾರಾದ್ರೂ ನನ್ ವಿಷಯದಲ್ಲಿ ಒಳ್ಳೆ ರೀತಿಯಲ್ಲಿ ಬದಲಾದ್ರೆ ನಾನಂತೂ ಖುಷಿ ಪಡ್ತೀನಿ. ಒಟ್ನಲ್ಲಿ ನಮ್ಮಿಬ್ರು ಕಾಂಟ್ರಾಕ್ಟ್ ಮದ್ವೆ ನಮ್ಮಿಬ್ರ ಅನುಕೂಲಕ್ ನಡೆದಿದ್ದಷ್ಟೇ, ಇದ್ರಿಂದ ಯಾರಿಗೂ ಸುಖನೂ ಇಲ್ಲ ನೆಮ್ಮದಿನೂ ಇಲ್ಲ. ಆದಷ್ಟು ಬೇಗ ಈ ಮದ್ವೆ ನಾಟಕಕ್ಕೆ ಒಂದ್ ತೆರೆ ಬಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ಭೂಮಿ ಹೇಳ್ತಾ ಇದ್ದಂಗೆ ಕರೆಂಟ್ ಹೋಗ್ಬಿಡುತ್ತೆ. ಭೂಮಿ ಓಡ್ ಬಂದು ಅಜಿತ್ ಕೈ ಇಟ್ಕೊಂಡ್ ನಿಂತ್ಕೊಂತಾಳೆ. ಅಜಿತ್ ಭೂಮಿನ ನೋಡ್ತಾ ಇರ್ತಾನೆ. ಸಾಹೇಬ್ ನನ್ಗೆ ಕತ್ಲು ಅಂದ್ರೆ ತುಂಬಾನೇ ಭಯ ಆಗುತ್ತೆ ಅಂತ ಭೂಮಿ ಹೇಳಿದ್ದೆ ಅಜಿತ್ ನಗಾಕ್ ಸ್ಟಾರ್ಟ್ ಮಾಡ್ತಾನೆ. ಸಾಹೇಬ್ರೆ ನಗ್ಬೇಡಿ ನೀವು, ನಂಗ್ ಕೋಪ ಬರುತ್ತೆ ಅಂತ ಭೂಮಿ ಹೇಳ್ತಾಳೆ. ಮನೆಯಲ್ಲಿ ಇಲಿ ಬೀದಿಲಿ ಹುಲಿ ಅಂದಂಗ ಆಯ್ತು ನಿನ್ ಸ್ಥಿತಿ, ನನ್ ಮುಂದೆ ಮಾತ್ರ ಹುಲಿ ಪೌರುಷ, ಮನೆಯವ್ರ ಮುಂದೆ ಅಂದ್ರೆ ಅಜ್ಜಿ, ಅಪೇಕ್ಷಾ, ಅಂಜನಾ ಇವ್ರ ಮುಂದೆ ಎಲ್ಲ ಅಂತ ಹೇಳಿ ಅಜಿತ್ ನಗ್ತಾ ಇರ್ತಾನೆ. ಸಾಹೇಬ್ರೆ ಕತ್ಲಲ್ಲಿ ಒಂಟಿ ಹುಡ್ಗಿ ಸಿಕ್ಕಿತಾಳಂತ ಈ ಪಾಪದ ಹುಡ್ಗಿನ ಹಾಡ್ಕೊಂತಾ ಇದ್ದೀರಾ, ಒಂದ್ಸಲ ಕರೆಂಟ್ ಬರ್ಲಿ, ಈ ಭೂಮಿ ಯಾರಂತ ನಾನ್ ನಿಮಗ್ ತೋರಿಸ್ತೀನಿ ಅಂತ ಭೂಮಿ ಹೇಳ್ತಾಳೆ. ಈ ಒಣ ಜಂಬಕ್ಕೇನ್ ಕಡಿಮೆ ಇಲ್ಲ ಅಂತ ಅಜಿತ್ ಹೇಳಿಯಿಂದ ಹೋಗ್ತಾ ಇರ್ತಾನೆ. ಭೂಮಿ ಮತ್ತೆ ಕೈ ಹಿಡ್ಕೊಂಡು ಸಾಹೇಬ್ರೆ ಅಂತ ಹೇಳ್ತಾಳೆ. ಏ ಲೂಸು, ಕ್ಯಾಂಡಲ್ ತಗೊಂಡ್ ಬರಕ್ ಹೋಗ್ತಾ ಇದೀನಿ ಅಂತ ಅಜಿತ್ ಹೇಳ್ತಾನೆ. ನಾನು ಕೂಡ ನಿಮ್ ಜೊತೆ ಬರ್ತೀನಿ ನೋಡಿ, ನಾನ್ ನಿಮ್ ಕೈ ಬಿಡಲ್ಲ, ನೀವು ನನ್ ಕೈ ಬಿಡ್ಬೇಡಿ ಅಂತ ಭೂಮಿ ಹೇಳ್ತಾಳೆ. ಸರಿ ಆಯ್ತು ಬಾ ಅಂತೇಳಿ ಅಜಿತ್ ಕರ್ಕೊಂಡೋಗಿ ಕ್ಯಾಂಡಲ್ ತಗೊಂಡ್ ಬಂದು, ಅಮ್ಮ ಇವಾಗಾದ್ರೂ ಕೈ ಬಿಡು, ನಾನು ಕ್ಯಾಂಡಲ್ ಹಚ್ಬೇಕಂತ ಹೇಳ್ತಾನೆ. ಸರಿ ಆಯ್ತು ಅಂತೇಳಿ ಭೂಮಿ ಕೈ ಬಿಡ್ತಾಳೆ. ಅಜಿತ್ ಕ್ಯಾಂಡಲ್ ಅಡಿಸಿದ್ದೆ ಭೂಮಿ ತುಂಬಾನೇ ಖುಷಿ ಆಗ್ತಾಳೆ, ಬೆಳಕ್ ಬಂತು ಅಂತ. ನಡಿ ಇವಾಗ್ಲಾದ್ರೂ ಕ್ಯಾಂಡಲ್ ಎಲ್ಲಾನು ಅಲ್ಲಿ ಇಡೋಣ ಅಂತ ಅಜಿತ್ ಹೇಳಿ ಇಬ್ರು ಕ್ಯಾಂಡಲ್ ಎಲ್ಲ ರೂಮ್ ತುಂಬಾ ಜೋಡಿಸ್ತಾರೆ. ಅಷ್ಟ್ರಲ್ಲಿ ಕರೆಂಟ್ ಬರುತ್ತೆ. ಹಬ್ಬ, ಕೊನೆಗೂ ಕರೆಂಟ್ ಬಂತು. ಯಾರೋ ಹೇಳ್ತಾ ಇದ್ರಪ್ಪ ಒಂದ್ಸಲ ಕರೆಂಟ್ ಬರ್ಲಿ, ಈ ಭೂಮಿ ಯಾರು ಅಂತ ತೋರಿಸ್ತೀನಿ ಅಂತ ಅಂತ ಅಜಿತ್ ಹೇಳ್ತಾನೆ. ಓಹೋ ಏನೋ ಹೋಗ್ಲಿ ಪಾಪ, ಬದುಕೊಳ್ಳಿ ಅಂತ ಸುಮ್ನೆ ಇದ್ರೆ ಮಲಗಿರೋ ಸಿಮ್ಮಿಣಿನ ಕೆಣಕ್ತಾ ಇದ್ದೀರಲ್ಲ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಸಿಮ್ಮಿಣಿ ನೀನು ಯಾರಾದ್ರೂ ಒಂದ್ಸಲ ಕರೆಂಟ್ ಆಫ್ ಮಾಡ್ರಪ್ಪ ಅಂತ ಅಜಿತ್ ಹೇಳ್ತಾನೆ. ಅಯ್ಯೋ ಬೇಡ ಬೇಡ ಅಂತೇಳಿ ಭೂಮಿ ಓಡೋಗಿ ಮತ್ತೆ ಅಜಿತ್ ಕೈ ಹಿಡ್ಕೊಂತಾಳೆ. ಅಜಿತ್ ಜೋರಾಗಿ ನಗಕ್ ಸ್ಟಾರ್ಟ್ ಮಾಡ್ತಾನೆ ಅವಳ ಸ್ಥಿತಿ ನೋಡಿ. ಸರಿ ಆಯ್ತು, ಓಕೆ ಓಕೆ, ನೋಡು ಭೂಮಿ, ಈ ಮನೆಯಲ್ಲಿ ಅನ್ಯಾಯವಾಗಿ ಯಾರತ್ರನು ಮಾತ್ ಕೇಳೋ ಅವಶ್ಯಕತೆ ಇಲ್ಲ, ನ್ಯಾಯ ಇತ್ ಕಡೆ ನಾನ್ ಇರ್ತೀನಿ, ಅರ್ಥ ಆಯ್ತಲ್ವಾ ನಿಂಗೆ ಅಂತೇಳಿ ಅಜಿತ್ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಭೂಮಿ ಅಡ್ಗೆ ಮನೆ ಹತ್ರ ಹೋಗ್ತಾ ಇರ್ತಾಳೆ. ಅವಳನ್ನ ಅಂಜನಾ ನೋಡಿ, ಏ ಟೀ ಅಂಗಡಿ ಬಾಯ್ಲಿ ಅಂತ ಕರೀತಾಳೆ. ಹೇಳಿ ಅಂಜನಾ ಮೇಡಮ್, ಏನಾದ್ರೂ ಬೇಕಿತ್ತಾ ಅಂತ ಭೂಮಿ ಕೇಳ್ತಾಳೆ. ನಿನ್ಗೆ ಯಾವ್ಯಾವ ಟೀ ಮಾಡಕ್ ಬರುತ್ತೆ ಅಂತ ಅಂಜನಾ ಕೇಳ್ತಾಳೆ. ಶುಂಠಿ ಟೀ, ಏಲಕ್ಕಿ ಟೀ, ನಿಂಬು ಟೀ, ಮಸಾಲಾ ಟೀ, ಮತ್ತೆ ಹಾಲ್ ಹಾಕ್ತೇನೋ ಟೀ ಮಾಡಕ್ ಬರುತ್ತೆ ಆಮೇಲೆ ಅಂತ ಭೂಮಿ ಏನೋ ಹೇಳಕ್ ಬರ್ತಾಳೆ. ಏಯ್ ಒಂದ್ ನಿಮಿಷ ನಿಲ್ಸು, ನನ್ಗೆ ಇದೆಲ್ಲ ಬೇಡ, ನನ್ಗೆ ಹರ್ಬಲ್ ಟೀ ಬೇಕು, ಅದನ್ನ ಹೋಗಿ ಮಾಡ್ಕೊಂಡ್ ಬಾ ಅಂತ ಅಂಜನಾ ಹೇಳ್ತಾಳೆ. ಹಂಗಂದ್ರೆ ಏನು ಮೇಡಮ್, ಹಂಗಂದ್ರೆ ಯಾವ ತರ ಟೀ ಅಂಜನಾ ಮೇಡಮ್ ಅಂತ ಭೂಮಿ ಕೇಳ್ತಾಳೆ. ಅದನ್ ಕೇಳಿದ್ದೆ ಅಂಜನಾ ಜೋರಾಗಿ ನಗಕ್ ಸ್ಟಾರ್ಟ್ ಮಾಡ್ತಾಳೆ. ಲೇ ಅಜಿತ್ ನಿನ್ನ ಹೇಗೆ ಇಷ್ಟಪಟ್ಟ ಅಂತ ಅಂಜನಾ ಹೇಳ್ತಾಳೆ. ಈಗ ನೀವ್ ಹೇಳಿದ್ರಲ್ಲ ಅದನ್ನ ನಮ್ ಟೀ ಅಂಗಡಿಲಿ ಯಾರು ಕೇಳ್ತಾ ಇರ್ಲಿಲ್ಲ ಮೇಡಮ್, ಅದಕ್ಕೆ ನಂಗೆ ಆ ಟೀ ಬಗ್ಗೆ ಅಷ್ಟು ಗೊತ್ತಿಲ್ಲ. ನೀವು ಒಂದ್ ಕೆಲ್ಸ ಮಾಡಿ, ಆ ಟೀನ ಹೇಗ್ ಮಾಡೋದಂತ ನೀವು ನಂಗೆ ಹೇಳ್ಕೊಡಿ, ನಾನು ಹಾಗೆ ಹೋಗಿ ಮಾಡ್ಕೊಂಡ್ ಬರ್ತೀನಿ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ನೀನ ಹೇಗ್ ಮದ್ವೆ ಆದ ಅಂತ ನಂಗೆ ಈಗ ಗೊತ್ತಾಯ್ತು ಕಣೆ, ನಂಬರ್ 1 ಜೋಕರ್ ಕಣೆ ನೀನು, ಈ ತರ ಪೆದ್ ಪೆದ್ದಾಗ್ ಮಾತಾಡಿ ಎಂಟರ್ಟೈನ್ಮೆಂಟ್ ಮಾಡ್ತೀಯಾ ಅಂತಾನೆ. ಅಜಿತ್ ನಿನ್ನ ಸ್ಟ್ರೆಸ್ ರಿಲೀಫ್ ಅಂತ ಇಟ್ಕೊಂಡಿರೋದು, ಟೀ ಮಾಡ್ಕೊಂಡೇ ಬದುಕ್ತಾ ಇದ್ದವಳು ನೀನು, ನಿಂಗೆ ಹರ್ಬಲ್ ಟೀ ಏನು ಅಂದ್ರೆ ಗೊತ್ತಿಲ್ವಾ, ಸಚ್ ಎ ಲೂಸರ್ ನೀನು ಅಂತೇಳಿ ಅಂಜನಾ ಜೋರಾಗಿ ನಗ್ತಾ ಇರ್ತಾಳೆ. ಅಷ್ಟರಲ್ಲಿ ಅಜಿತ್ ಬಂದು ಏನ್ ಹೇಳ್ತಾ ಇದೀಯ ಅಂಜನಾ ನೀನು ಅಂತ ಅಜಿತ್ ಕೇಳ್ತಾನೆ. ಅದನ್ನ ಅಂಜನಾ ಕೇಳಿ ನೀನ್ ಯಾಕೆ ಇಷ್ಟೊಂದು ಅಪ್ಸೆಟ್ ಆಗ್ತಾ ಇದೀಯ ಅಜಿತ್ ಅಂತ ಅಂಜನಾ ಹೇಳ್ತಾಳೆ. ಭೂಮಿ ಈ ಮನೆ ಕೆಲ್ಸದವಳಲ್ಲ, ಅವಳು ನಾನ್ ತಾಲಿ ಕಟ್ಟಿರೋ ಹೆಂಡ್ತಿ, ಅವಳನ್ನ ಈ ಮನೆ ಕೆಲ್ಸದವಳ ತರ ಟ್ರೀಟ್ ಮಾಡಿದ್ರೆ ನಾನ್ ಸಹಿಸೋದಿಲ್ಲ. ನಿನ್ಗೆ ಟೀ ಬೇಕು ಅಂದ್ರೆ ಹೋಗಿ ಪಲ್ಲವಿ ಅಕ್ಕನ ಹತ್ರ ಕೇಳಿ ಮಾಡಿಸ್ಕೊಂಡ್ ಕುಡಿ ಅಂತ ಅಜಿತ್ ಹೇಳ್ತಾನೆ. ಸರಿ ಬಿಡು, ನೀನ್ ಈ ಮುದ್ದಿನ ಹೆಂಡ್ತಿನ ಸೋಕೇಶ್ ನಲ್ಲಿ ಇಟ್ಕೋ ಅಂತ ಅಂಜನಾ ಹೇಳ್ತಾಳೆ. ನೆನೆ ನೀನು ಏನಂದೆ ಭೂಮಿಗೆ ಅಂತ ಅಜಿತ್ ಕೇಳ್ತಾನೆ. ನಾನೇನಂದೆ ಅಂತ ಅಂಜನಾ ಹೇಳ್ತಾಳೆ. ನೆನೆ ಭೂಮಿನ ರೂಮ್ ಕರ್ಸ್ಕೊಂಡು ಅವಳಿಗೆ ಅವಮಾನ ಆಗೋ ತರ ಯಾಕ್ ಮಾತಾಡ್ದೆ ಅಂತ ಅಜಿತ್ ಹೇಳ್ತಾನೆ. ಏ ಭೂಮಿ, ನನ್ ಮೇಲೆ ಇಲ್ಲಿ ಚಾಡಿ ಎಲ್ಲ ಹೇಳಿ ಇವನ್ ಕೈಲಿ ನನ್ನನ್ನ ಬಯಸ್ತಾ ಇದೀಯಾ ಅಂತ ಅಂಜನಾ ಹೇಳ್ತಾಳೆ. ಶಟಪ್ ಅಂಜನಾ, ನನ್ನ ಮುಂದೆನೆ ಇವಳನ್ನ ಅಷ್ಟು ಎದುರಿಸೋದಕ್ಕೆ ಟ್ರೈ ಮಾಡ್ತಾ ಇದೀಯಾ ಅಂದ್ರೆ ಇನ್ನು ನಾನು ಇಲ್ದೆ ಅವಳು ಒಬ್ಳೆ ಸಿಕ್ಕಾಗ ಅವಳಿಗೆ ಎಷ್ಟು ಅವಮಾನ ಮಾಡಿರ್ಬೇಡ. ಭೂಮಿ ನನ್ನನ್ನ ದುಡ್ಡಿಗೋಸ್ಕರ ಮದ್ವೆ ಆಗಿದ್ದಾಳೆ, ನಿನಗೆ ಎಷ್ಟು ದುಡ್ಡು ಬೇಕು ಮುಖದ ಮೇಲೆ ಎಸಿದೀನಂತ ಮಾತಾಡ್ತೀಯ ಅವಳ ಹತ್ರ, ನಮ್ಮ ಫ್ಯಾಮಿಲಿಯವ್ರ ಬಾಯಲ್ಲಿ ಬರುವಂತ ಮಾತಾದು ಅಂತ ಅಜಿತ್ ಹೇಳ್ತಾನೆ. ಅದನ್ನೆಲ್ಲ ದೇವ್ಯಾನಿ ಕೇಳಿಸ್ಕೊಂಡ್ ಮಾಡಿರೋದೆಲ್ಲ ನಾನೆಲ್ಲ ಅಪೇಕ್ಷಾ ಅಂತೇಳಿ ಅವಳ ಮೇಲೆ ಹಾಕು ಅಂತ ಹೇಳ್ಕೊಡ್ತಾಳೆ. ಅಜಿತ್, ಇದ್ರಲ್ಲಿ ನಂದೇನ್ ತಪ್ಪಿಲ್ಲ, ಇದೆಲ್ಲ ಅಪ್ಪು ಐಡಿಯಾ, ಅವಳೇ ಭೂಮಿನ ಈ ತರ ರ್ಯಾಗ್ ಮಾಡೋಣ ಅಂತ ಹೇಳಿದ್ದು, ಬೇಕಿದ್ರೆ ಭೂಮಿನ ಕೇಳು ಅಂತ ಅಂಜನಾ ಹೇಳ್ತಾಳೆ. ಭೂಮಿ ಕೂಡ ಹೌದು ಅಂತ ಹೇಳ್ತಾಳೆ. ಬಾ ನನ್ ಜೊತೆ ಅಂತೇಳಿ ಅಜಿತ್ ಡೈರೆಕ್ಟ್ ಆಗಿ ಅಪೇಕ್ಷಾ ರೂಮ್ಗೆ ಭೂಮಿ ಕರ್ಕೊಂಡ್ ಹೋಗ್ತಾನೆ. ಮಾಮ್, ಇವಾಗ ಅವ್ನು ಹೋಗಿ ಅಪ್ಪು ಹತ್ರ ಕೇಳೇ ಕೇಳ್ತಾನೆ, ನಾನ್ ಏನಂತ ಮಾಡ್ಲಿ ಅಂತ ಅಂಜನಾ ಹೇಳ್ತಾಳೆ. ರಿಲ್ಯಾಕ್ಸ್ ಬೇಬಿ, ಇಂಥ ಟೈಮ್ ನಲ್ಲೇ ನಾವು ತಲೆ ಓಡಿಸ್ಬೇಕು, ಯಾವುದೇ ಕಾರಣಕ್ಕೂ ಅಪ್ಪು ನಿನಗ್ ವಿರುದ್ಧವಾಗಿ ಮಾತಾಡಬಾರ್ದು, ಹಂಗ್ ಮ್ಯಾನೇಜ್ ಮಾಡು ನೀನು, ಅವ್ರ ಇರೋ ಹತ್ರ ನೀನು ಹೋಗು ಅಂತೇಳಿ ದೇವಯಾನಿ ಅಂಜನನ ಅಪ್ಪು ರೂಮ್ ಕಳ್ಸ್ಕೊಡ್ತಾಳೆ. ಅಕ್ಕ, ನೆನ್ನೆ ಇವಳನ್ನ ಅವಮಾನ ಮಾಡಿ ರೂಮ್ ನಿಂದ ಆಚೆ ತಳ್ದ ಅಂತ ಅಜಿತ್ ಕೇಳ್ತಾನೆ. ನಾನಾ ಏನ್ ಹೇಳ್ತಾ ಇದೀಯ ಅಜಿತ್ ನೀನು, ನೆನ್ನೆ ನಿನ್ ಕಣ್ ಮುಂದೆ ಇವಳಿಗೆ ಗಿಫ್ಟ್ ಕೊಟ್ಟೆ ಅಲ್ವಾ ಅಂತ ಅಪೇಕ್ಷೆ ಹೇಳ್ತಾಳೆ. ಸುಳ್ಳು ಹೇಳ್ಬೇಡ ಅಕ್ಕ, ನೆನ್ನೆ ನಾನ್ ಬಂದೆ ಅನ್ನೋ ಕಾರಣಕ್ಕೆ ಭೂಮಿಗೆ ನೀನು ಆ ನೆಕ್ಲೆಸ್ ಕೊಟ್ಟಿದ್ದು, ಆ ನೆಕ್ಲೆಸ್ ನ 6 ತಿಂಗಳಿಂದ ನೀನು ನಿನಗೆ ಅಂತ ತಗೊಂಡಿದ್ದು, ನೆನ್ನೆ ಭೂಮಿ ಹತ್ರ ಹಂಗ್ ನಡ್ಕೊಂಡಿದ್ದು ನನಗ್ ಗೊತ್ತಾಗ್ಬಾರ್ದು ಅನ್ನೋ ಕಾರಣಕ್ಕೆ ನೀನು ಭೂಮಿಗೆ ಆ ನೆಕ್ಲೆಸ್ ಕೊಟ್ಟೆ ಅಷ್ಟೇ ಅಲ್ವಾ. ಅಂಜನಾಗೆ ಮೆಚುರಿಟಿ ಕಡಿಮೆ, ಆದ್ರೆ ನೀನು ನಮ್ಮೆಲ್ರಿಗಿಂತ ದೊಡ್ಡವಳಲ್ವಾ ಅಕ್ಕ, ಗುಣ ಕೂಡ ದೊಡ್ಡದಿರ್ಬೇಕಲ್ವಾ, ಯಾಕ್ ನೀನ್ ಅಂಜನ ಜೊತೆ ಸೇರ್ಕೊಂಡು ಭೂಮಿನ ಟಾರ್ಗೆಟ್ ಮಾಡ್ದೆ ಅಕ್ಕ, ಇದ್ರಿಂದ ನಿಂಗೇನ್ ಸಿಗುತ್ತೆ ಅಂತ ಅಜಿತ್ ಹೇಳ್ತಾನೆ. ಯಾರ್ ಹೇಳಿದ್ದು ನೀನ್ ಹೆಂಡ್ತಿನ ನಾನು ಟಾರ್ಗೆಟ್ ಮಾಡ್ತಾ ಇದ್ದೀನಂತ ಅಂತ ಅಪೇಕ್ಷೆ ಕೇಳ್ತಾಳೆ. ಅಕ್ಕ ಕವರ್ ಮಾಡ್ಬೇಡ ಅಂತ ಅಜಿತ್ ಹೇಳ್ತಾನೆ. ಅಷ್ಟ್ರಲ್ಲಿಗೆ ಅಂಜನಾ ಕೂಡ ಓಡ್ ಬರ್ತಾಳೆ. ಅಪೇಕ್ಷೆ ಅಂಜನಾ ನೋಡಿದ್ದೆ ಅಲ್ಲ, ಈಗ್ಲೂ ಈ ಮನೆ ಸೊಸೆ ಅಂಜನೇ ಆಗ್ಲಿ ಅಂತ ನಾನು ಅವಳಿಗೆ ಸಪೋರ್ಟ್ ಮಾಡಿದ್ರೆ ಇವಳು ನೋಡಿದ್ರೆ ನನ್ ಮೇಲೆ ಹೋಗಿ ಫಿಟ್ಟಿಂಗ್ ಇಟ್ಟಿದ್ದಾಳಲ್ಲ ಅಂತ ಅಪೇಕ್ಷೆ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಅಂಜನನ ನೀನೇ ಭೂಮಿ ಅಗನೆಸ್ಟ್ ಎತ್ ಕಟ್ಟಿದ್ಯಂತೆ, ಭೂಮಿ ಸೀರೆ ಸಿಗಾಕೊಂಡು ಬಿದ್ದಿದ್ದಲ್ವಂತೆ, ನೀನೇ ತಳ್ಳಿದ್ದಂತೆ, ಇದೆಲ್ಲ ನಿಜ ತಾನೇ ಹೇಳು ಭೂಮಿ, ನೀನು ನಿನ್ನ ತಳ್ಳಿದ್ದು ಅಪೇಕ್ಷೆನೆ ತಾನೇ? ಅಲ್ಲ ಅಕ್ಕ, ಭೂಮಿನ ನಾನು ಮದ್ವೆ ಆಗ್ ಬಂದಾಗಿಂದ ನಿನ್ನ ಅಸ್ತಿತ್ವಕ್ಕೆ ಏನು ತೊಂದ್ರೆ ಆಗಿಲ್ಲ ಅಲ್ವಾ, ಅವಳಿಂದ ನಿಂಗೆ ಯಾವ್ದೇ ತರ ಅನ್ಯಾಯ ಆಗಿಲ್ಲ ಅಲ್ವಾ, ನಿನಗ್ ಸೇರ್ಬೇಕಾಗಿರೋದ್ನೆಲ್ಲ ಇವಳೇನ್ ಕಿತ್ಕೊಂಡಿಲ್ಲ ತಾನೆ, ಮತ್ ಯಾಕ್ ನೀನ್ ಇವಳ ಜೊತೆ ಈ ತರ ನಡ್ಕೊಂತಾ ಇದೀಯಾ? ಅಕ್ಕ, ನಿನ್ಗೆ ಒಂದು ವಿಷಯ ಅಂತೂ ತುಂಬಾ ಕ್ಲಾರಿಟಿಯಾಗಿ ಹೇಳ್ತಾ ಇದ್ದೀನಿ, ನಿನ್ಗೆ ಯಾವತ್ತೂ ಕೂಡ ಭೂಮಿಯಿಂದ ತೊಂದ್ರೆ ಆಗಲ್ಲ, ನಿನ್ನಿಂದ ಇವಳಿಗೆ ಪ್ರೀತಿ ವಿಶ್ವಾಸ ಸಿಗ್ಬೇಕು ಅನ್ನೋ ನಿರೀಕ್ಷೆ ನನ್ಗಿಲ್ಲ, ಆದ್ರೆ ಅಟ್ಲೀಸ್ಟ್ ಅವಳಿಗೆ ಅವಮಾನ ಮಾಡ್ಬೇಡ, ನಿನ್ ತಮ್ಮನಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಂತನಾದ್ರೂ ಅನ್ಕೋ ಅಥವಾ ಭೂಮಿ ಗಂಡನಾಗಿ ವಾರ್ನಿಂಗ್ ಕೊಡ್ತಾ ಇದೀನಿ ಅಂತನಾದ್ರೂ ಅನ್ಕೋ. ನಡಿ ಭೂಮಿ ಹೋಗೋಣ ಅಂತೇಳಿ ಅಜಿತ್ ಭೂಮಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.